ಶ್ರೀ ವಿದ್ಯಾಗಣಪತಿ ಗಮಕ ಶಿಕ್ಷಣಾಲಯ ಹಾಗೂ ಸಿರಿ ಸಾಂಸ್ಕೃತಿಕ ಪ್ರತಿಷ್ಠಾನ ವತಿಯಿಂದ ರಾಜಾಜಿನಗರದಲ್ಲಿರುವ ಕುಮಾರವ್ಯಾಸ ಮಂಟಪದಲ್ಲಿ ಗಮಕ ಪಾಲ್ಗುಣ ಸಮಾರಂಭವು ವಿಶೇಷವಾಗಿ ಮತ್ತು ಅರ್ಥಪೂರ್ಣವಾಗಿ ಮೂಡಿಬಂದಿತು.
ಎದ್ದೋಳೆ ನೆನೆದೇನು ಸಿದ್ಧೂರ ಯೋಗಿಯ.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ನಿವೃತ್ತ Additional Director General of Bharat Doordarshan Nadoja doctor N Mahesh Joshi ಘನ ಉಪಸ್ಥಿತಿಯಲ್ಲಿದ್ದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಿವೃತ್ತ ಆಕಾಶವಾಣಿಯ ಅಧಿಕಾರಿ ಹಾಗೂ ಗಮಕ ವಿದ್ವಾನ್ ಡಾಕ್ಟರ್ MR ಸತ್ಯನಾರಾಯಣನವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಾಸ್ತ್ರೀಯ ಸಂಗೀತ, ಜನಪದ ಗೀತೆ, ಭರತನಾಟ್ಯ, ಚುಟುಕು ಕವಿಗೋಷ್ಠಿ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳು ಪ್ರೇಕ್ಷಕರ ಮನಸೆಳೆಯುವಲ್ಲಿ ಯಶಸ್ವಿಯಾದವು.
ಎದ್ದೋಳೆ ನೆನೆದೇನು ಸಿದ್ದೂರ ಯೋಗಿಯ, ಮದ್ದೂರು ಕೆರೆಯ ಬಸವನ, ಮದ್ದೂರು ಕೆರೆಯ ಬಸವನ ನೆನೆದರೆ ಹೊತ್ತಿದ್ದ ಪಾಪ ಪರಿಹಾರ, ಹೊತ್ತಿದ್ದ ಪಾಪ ಪರಿಹಾರ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ.
ಬೆಳೆಯೋಣ.
ಕನಿಷ್ಠ 15 ಲಕ್ಷ ಜನ ಬರ್ತಾರೆ ಕನ್ನಡದವರು. ಇದು ಕನ್ನಡಿಗರು ಅತಿ ಹೆಚ್ಚು ಸೇರ್ತಕ್ಕಂಥ ಹಬ್ಬ. ಜೊತೆಗೆ ಕನ್ನಡದ ಅಸ್ಮಿತೆಯನ್ನ ತೋರಿಸ್ತಕ್ಕಂಥದ್ದು ಅಂದ್ರೆ ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ. ಅದಕ್ಕೆ ತಾವೆಲ್ಲರೂ ಬರಬೇಕು. ಯಾರು ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿಲ್ಲ, ಆನ್ಲೈನ್ ಮುಖಾಂತರವೇ ಮಾಡ್ಬೋದು. ಇಲ್ಲ ನಮ್ಮ ಕಚೇರಿಗೆ ಬನ್ನಿ, ಇಲ್ಲ ಭಾರತಿಗೆ ಹೇಳಿದ್ರು ಅವ್ರು ಮಾಡಿಸ್ತಾರೆ ಅಂತ ಹೇಳ್ತಾ ಎಲ್ಲರೂ ಆಹ್ವಾನವನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ. ಅದಕ್ಕೆ ಖಂಡಿತವಾಗಿ ಮಾಡ್ತೀನಿ. ನಾನು ಇಲ್ಲಿಯವರೆಗೆ ಗಮಕದಲ್ಲಿ ನನ್ನ ಅವಧಿಯಲ್ಲಿ ಎರಡು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳಾಯಿತು. ಎರಡೂ ಸಹಿತ ಗಮಕದ ವಿಚಾರದಲ್ಲಿ ಘೋಷಣೆಯನ್ನು ಮಾಡಿದ್ದೀನಿ.
ಹೌದು ಸರ್, ಹೌದು ಸರ್.
ಆದರೆ ಒಂದು ಬೇಡಿಕೆ ಬಲವಾಗಿದೆ. ಏನಂದ್ರೆ, ಒಂದು ಅರ್ಧ ಗಂಟೆ ಗಮಕವನ್ನ ಹೇಳಿ ಅದರ ವ್ಯಾಖ್ಯಾನವನ್ನು ಮಾಡ್ತಕ್ಕಂಥದ್ದು ಒಂದು ಕೊಡಿ ಅನ್ನುವಂಥದ್ದು. ಈಗ ನಾವು ಮುಂದೆ ಮಾಡ್ತಕ್ಕಂಥದ್ದು ಬಳ್ಳಾರಿಯಲ್ಲಿ. ಬಳ್ಳಾರಿಯಲ್ಲಿ ಸಹಿತ ನಮ್ಗೆ ಗೊತ್ತಿದೆ, ಗಮಕಕ್ಕೆ ಗೌರವ ಇದೆ, ಗಮಕಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕೆಲಸವನ್ನು ಸಹಿತ 88ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡ್ತೀನಿ. ಜೊತೆಗೆ ಗಮಕಿಗಳಿಗೆ ನಮ್ಮಲ್ಲಿ 2000 ದತ್ತಿ ಪ್ರಶಸ್ತಿಗಳಿವೆ. ಹಾಗಾಗಿ ಗಮಕಿಗಳಿಗೂ ಸಹಿತ ಪ್ರಶಸ್ತಿಗಳನ್ನ ಕೊಡ್ತಕ್ಕಂತಹ ಕಾರ್ಯವನ್ನು ಮಾಡ್ತೀನಿ ಅನ್ನುವಂತಹ ಮಾತಿನೊಂದಿಗೆ ತಾವು ಇಷ್ಟು ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹಿತ ಬಂದಿದ್ದೀರಿ, ಬಹಳ ಆಸಕ್ತಿಯಿಂದ ಬಂದಿದ್ದೀರಿ. ಈ ಗಮಕ ಫಾಲ್ಗುಣ ಇದು ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ತಾವೆಲ್ಲರೂ ಸಹಿತ ಕಾರಣರಾಗಿದ್ದೀರಿ. ಯಾರೂ ಸಹಿತ ಇಲ್ಲಿ ದುಡ್ಡು ಕೊಟ್ಟು ಬನ್ನಿ ಅಂತ ಹೇಳಿದವರಲ್ಲ, ಸ್ವ ಇಚ್ಛೆಯಿಂದ ಬಂದಿದ್ದೀರಿ. ಕನಿಷ್ಠ 15 ಲಕ್ಷ ಜನ ಬರ್ತಾರೆ ಕನ್ನಡದವರು. ಇದು ಕನ್ನಡಿಗರು ಅತಿ ಹೆಚ್ಚು ಸೇರ್ತಕ್ಕಂಥ ಹಬ್ಬ. ಜೊತೆಗೆ ಕನ್ನಡದ ಅಸ್ಮಿತೆಯನ್ನ ತೋರಿಸ್ತಕ್ಕಂಥದ್ದು ಅಂದ್ರೆ ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ. ಅದಕ್ಕೆ ತಾವೆಲ್ಲರೂ ಬರಬೇಕು. ಯಾರು ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿಲ್ಲ, ಆನ್ಲೈನ್ ಮುಖಾಂತರವೇ ಮಾಡ್ಬೋದು. ಇಲ್ಲ ನಮ್ಮ ಕಚೇರಿಗೆ ಬನ್ನಿ, ಇಲ್ಲ ಭಾರತಿಗೆ ಹೇಳಿದ್ರು ಅವ್ರು ಮಾಡಿಸ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಸ್ವಲ್ಪ ಈ ಕಡೆ ಸರ್, ಸ್ವಲ್ಪ.
ನಾನು ಅಧ್ಯಕ್ಷನೇ ಕೊಡ್ತಾ ಇದ್ದೀನಿ. ನಾನು ಅಧ್ಯಕ್ಷನೇ ಕೊಡ್ತಾ ಇದ್ದೀನಿ.